ನಾಳೆ ಯಾವ ಹಬ್ಬ? Very good. ನಾಳೆ ಯಾರ್ಯಾರ ಮನೇಲಿ ಹಬ್ಬ ಮಾಡ್ತಾರೆ ಕೈ ಎತ್ತಿ. ಸಂತೋಷ, ಯಾಕೋ ನಿಮ್ಮ ಮನೇಲಿ ಹಬ್ಬ ಮಾಡೋದಿಲ್ಲ?
ನಮ್ಮ ಮನೇಲಿ ದೀಪಾವಳಿ ಮಾತ್ರ ಮಾಡ್ತಾರೆ ಸರ್.
Silence, silence. ಜಾತಿ, ಧರ್ಮ, ಭಾಷೆ ಭೇದ ಭಾವ ಇಲ್ಲದೆ ಎಲ್ಲರೂ ಮನೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಬೇಕು. ಅದು ನಾವು ನಮ್ಮ ರಾಷ್ಟ್ರಕ್ಕೆ ಕೊಡುವ ಗೌರವ.
Hi, happy Independence Day.
Thank you, bye. ಅಮ್ಮ,
ಏನು ಮಗಳೇ?
ಇವತ್ತು ಸ್ವೀಟ್ ಮಾಡ್ತೀಯಾ?
ಸ್ವೀಟಾ? ಯಾಕೆ ಮಗಳೇ?
ಇವತ್ತು Independence Day, ನಮ್ಮೆಲ್ಲರೂ ಹಬ್ಬ ಅಲ್ವಾ, ಅದಕ್ಕೆ.
ಜಾಮೂನ್ ಅಂದರೆ ಇಷ್ಟ ಅಲ್ವಾ? ಜಾಮೂನ್ನೇ ಮಾಡ್ತೀನಿ.
Thank you ಅಮ್ಮ, ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬರ್ತೀನಿ.
ಚಾರು ರೆಡಿನಾ?
ಬಾಯ್.
ಬಾಯ್.
ಈ ಸ್ಕೂಲಿಂದ ಬೇಗ ಬಂದ್ಬಿಡಿ, ಸಂಜೆ ಮನೆಗೆ ಬಂದ್ಬಿಟ್ಟು ಸ್ವೀಟ್ಗೆ ಮಾಡಿಬಿಟ್ಟು ತಿನ್ಬಿಡೋಣ.
ಹ್ಞೂ
ಹುಷಾರಾಗಿ ಹೋಗ್ಬಿಟ್ಟು ಬರಬೇಕು, ಆರಾಮಾಗಿ ಕರ್ಕೊಂಡು ಹೋಗು ಆಯಿತು?
ಹ್ಞೂ ನಮ್ಮ ಸ್ಕೂಲಲ್ಲಿ Independence Day ಮಾಡ್ತಾರಪ್ಪ, ಗ್ಯಾರೇಜಲ್ಲಿ ಪಪ್ಪ ಮಾಡಲ್ವಾ?
ಅರೆ ಬೇಟಾ, ಇದು ನಮ್ಮದು ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಐತೆ, ನಾವೂ ಮಾಡ್ತೀವಿ, ಬಂದ್ಬಿಡಿ ಆಯ್ತಾ?
ಹ್ಞೂ, ನಾನು ಸ್ಕೂಲ್ ಮುಗಿಸ್ಕೊಂಬರ್ತೀನಿ.
ಹಾಂ ಬೇಟಾ, ಬಾಯ್ ಬೇಟಾ, ಬಾಯ್.
ಬಾಯ್.
Bharat भाग्य विधाता।
Punjab Sindh Gujarat Maratha
Dravid Utkal Banga.
Vindhya Himachal Yamuna Ganga.
उच्छल जलधि तरंग। तव शुभ नाम जागे, तब शुभ आशीष मांगे। गाहे तव जय गाथा।
जनगण मंगलदायक जय हे।
भारत भाग्य विधाता। जय हे जय हे जय हे जय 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 हे।
ವಂದೇ ಮಾತರಂ, ವಂದೇ ಮಾತರಂ. ನಾವೆಲ್ಲರೂ ಒಂದೇ ಜಾತಿ, ಧರ್ಮ, ಮತ, ನಾವು ಭಾರತೀಯರು. ನಮ್ಮ ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಡಿದ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಚಂದ್ರಶೇಖರ್ ಆಜಾದ್, ಗೋಪಾಲಕೃಷ್ಣ ಗೋಖಲೆ, ಬಾಲ್ ಗಂಗಾಧರ್ ತಿಲಕ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇನ್ನು ಮುಂತಾದವರ ಹೋರಾಟದ ಕಿಚ್ಚು ಜೊತೆಗೆ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ ಎಲ್ಲದರ ಒಟ್ಟು ಮೌಲ್ಯದ ಪ್ರತೀಕವೇ ಸ್ವತಂತ್ರ ಭಾರತ. ವಿಜ್ಞಾನ, ತಂತ್ರಜ್ಞಾನ ಮುಂದುವರೆದರೂ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮದು. ದೇಶಕ್ಕಾಗಿ ನಾವು ಎಂಬ ಚಿಂತನೆಯೊಂದಿಗೆ ನಮ್ಮ ರಾಷ್ಟ್ರಕ್ಕಾಗಿ ಸ್ವಾತಂತ್ರ್ಯ ತಂದುಕೊಟ್ಟ ಎಲ್ಲ ಹುತಾತ್ಮರನ್ನು ನೆನೆಸಿ ಶಾಲಾ, ಕಾಲೇಜು, ಕಚೇರಿ ಜೊತೆಗೆ ಮನೆ ಮನೆಯಲ್ಲೂ ಹಬ್ಬ ಮಾಡಿ. ಈ ಸ್ವಾತಂತ್ರ್ಯ ದಿವಸಕ್ಕೊಂದು ತಿರುವು ಕೊಡಿ. ಎಲ್ಲರ ಮನೆ ಮನಗಳಲ್ಲೂ ರಾಷ್ಟ್ರ ಪ್ರೇಮದ ಜ್ಯೋತಿ ಬೆಳಗಲಿ. ವಂದೇ ಮಾತರಂ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಜ್ಜಿ.
ಬೇಡ ಮಗು.
ಇರ್ಲಿ ತಗೊಳ್ಳಿ.
ಬೇಡ.
ಇರ್ಲಿ ತಗೊಳ್ಳಿ, ಇರ್ಲಿ ತಗೊಳ್ಳಿ, ನಿಮ್ಗೆ ಇದು.
ಬೇಡ, ನೀನೇ ತಿನ್ನು.
ತಗೊಳ್ಳಿ ಅಜ್ಜಿ.
ಯಾರ ಮನೆ ಮಗನ ಏನೋ, ಹಂಚ್ಕೊಡು ಬುದ್ಧಿ ಇದೆ. ದೇವರು ಒಳ್ಳೇದು ಮಾಡಲಿ.
ಮಚ್ಚ, ಮೂವಿಗೆ ಹೋಗೋಣ?
ಏ ಮೂಡ್ ನೈ.
ದೀಪು, ನಾವು ಹೋಗೋಣವೇನಾ?
ಇಲ್ಲ ಕಣ, ನಾನು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಅಂಕಲ್ ಫ್ಯಾಕ್ಟ್ರಿಯಲ್ಲಿ.
ಇಂಡಿಪೆಂಡೆನ್ಸ್ ಡೇನಾ? ಎಲ್ಲಿ?
ಕರೆಕ್ಟ್ ಮಚ. Proud to say we are Indian, we celebrate Independence Day.
ಓ ಲಂಡನ್ದವರೇ, ಕನ್ನಡದಲ್ಲಿ ಮಾತಾಡು, ಬಿಲ್ಡಪ್ ಬೇಡ, ಹೋಗೋಣ ನಡಿ.
ಅಮ್ಮಿ.
ಬೇಟಾ, ಅರೆ ಆರಾಮಾಗಿ ಬರಬೇಕು ಇಲ್ಲ? ಚೋಡೋ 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 ಚೋಡೋ, ಹೋಗ್ಯಾ ಹೋಗ್ಯಾ ಹೋಗ್ಯಾ. हाँ चाकी दिला तो तुम्हें, छोड़ो छोड़ो.
Happy Independence Day.
Thank you Beti.
Happy Independence Day.
ಸ್ವಾತಂತ್ರ್ಯ ದಿನಾಚರಣೆ ಮನೆ ಮನದ ಹಬ್ಬ, ನಮ್ಮ ರಾಷ್ಟ್ರದ ಹಬ್ಬ. ಸ್ವತಂತ್ರ ದಿನಾಚರಣೆಯನ್ನು ಪ್ರತಿ ಮನೆ ಮನೆಯಲ್ಲೂ ಆಚರಿಸುವ ಮೂಲಕ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಗಟ್ಟಿಗೊಳಿಸೋಣ.